ಕಲಾವತಿದು ಮದುವೆ ಆಗಿರುತ್ತೆ. ಮದುವೆ ಆಗಿ ಆ, ಶಾರದಾ ಮನೆಗೆ ಬರ್ದಿರೋ ಕೋಪದಲ್ಲಿ ಆ, ಮನೇಲಿ ಮಾತಾಡ್ತಾ ಇರ್ತಾರೆ ನೋಡಿ. ಈಗ ನೋಡ್ರಿ, ನನ್ನ ಸೊಸಿಗೆ ತಲೆ ತುಂಬ ಕೂದಲು ಬಂದು ಎಷ್ಟು ಚಂದ ಕಾಣಕತ್ತಾಳ. ನನ್ನ ಮಗಗಾಕಿಗೆ ಚಂದ ವರ ಆತ್ರಿ. ಅಯ್ಯೋ, ಈ ಕೂದಲು ಬರಾಕ್ ನಾವ್ ಎಷ್ಟು ಕಷ್ಟಪಟ್ಟವಂದ್ರಿ. ರಗಡಾಗ ಹೋಗೈತ್ರಿ. ದಿನ ಎಣ್ಣೆ ಹೆಚ್ಚಿ ಎಣ್ಣೆ ಹೆಚ್ಚಿ ಜಗ್ ಜಗ್ ಹಿಕ್ಕಿ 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 ತುರ್ಬ ಹಾಕಿ ತುರ್ಬ ಹಾಕಿ ಕೂದ್ಲ ಬರ್ಸಿದ್ರಿ ಅವನು. ಶಾಂತವ, ಎಲ್ಲಿ ನಿನ್ ಗಂಡ? ಯಾವ ಅವ್ರು ಅಕ್ಕಿ ಕಾಳು ಹೋಗದಾರ, ನಾವು ಹೊಲ್ದಾಗ ಕೆಲಸ ಐತಂತ ಹೋದೇ ಬಿಟ್ರೆ ಬೇ, ನೀನ ಬಾ ಅಂತೇಳಿ. ಮತ್ ಒಬ್ಬಾಕೆ ಹೆಂಗ್ ಕೇವ? ನಿಮ್ಮ ಅಣ್ಣನ್ ಕರ್ಕೊಂಬಂದ್ ಬಿಟ್ಟು ಹೋಗಂತ ಹೇಳಿದಾರ ಬೇ, ಅದಕ್ಕ ಅಣ್ಣನ್ ಕರ್ಕೊಂಡ್ ಹೋಗ್ಕ ನಿಂದಾಡಿ.
ಅಲ್ಲ ಅಳಿ ಅಂದ್ರೆ ಒಂದು ಇನ್ನೊಂದು ಇಟ್ಟು ನಿತ್ರ ಆಕಿತ್ತು, ಇವರು ಹೋಗಾತಾರ ಈಗ ಚಂದ ಅನಿಸ್ತಿತ್ತು.
ಅದಿಲ್ರಿ ಬೀಗ್ರ, ಎಲ್ಲಿ ನಿಮ್ಮ ಸಸಿ ಕಾಣ್ ಮಾಡಲ್ರಿ? ಮನ್ನ ಬಂದಾಗಿದ್ದಳ್ರಿ, ಈ ಸಲ ಯಾಕಿಲ್ರಿ ಕಂಡೇ ಇಲ್ಲ. ಅಯ್ಯೋ, ಆಕಿ ಹೊಟ್ಟಿಲಿ ಅದಾಡ್ರಿ, ಬೈಕ್ ಭಾಳ ಹತ್ಯಾವ್ರಿ. ಹಿಂಗಾಗಿ ಆಕಿಗೆ ನಿಂದ್ರಕ್ ಆಗೋತ್ರಿ. ಬಾ ವಾಂತಿ ಅಂದ್ರೆ ವಾಂತಿ ರೀ. ಒಂದ್ ಎರಡು ದಿನ ದವಾಖಾನ್ಯಾಗ ಅಡ್ಮಿಟ್ ಮಾಡಿದಾರ ಅವರು, ಹಂಗಾಗಿ ಹೋಗಿದಾಡ್ರಿ. ಹಂಗನ್ರಿ, ಹೊಟ್ಟಿಲಿ ಅದಾನ್ರಿ, ಚಲೋ ಆತ್ ಬಿಡ್ರಿ. ಹೆಂಗಾರ ಇಲ್ಲ, ಚಲೋ ಆದ್ರ ಸಾಕು. ಯವ್ವ, ನಾ ಹೋಗಿ ಬರ್ತೇನೆ ಬೇ. ಯಪ್ಪ, ಹೋಗಿ ಬರ್ತೇನೆ. ಆತ್ವಾ ಮಗಳ, ಹೋಗಿ ಬಾ. ಇನ್ನು ಮುಂದೆ ಚಂದ ನಮ್ಗೆ ಜೀವನ ಮಾಡ್ಕೊಂತ ಗಂಡನ ಜೊತೆ ಚಲೋ ಹೆಸರು ತಗೊಂಬಾವು ಕೊಟ್ಟು ಮನೆಗೆ. ಏನು ಹೋಗಿ ಅಡ್ಗೆ ಗಿಡ್ಗೆ ಎಲ್ಲ ಚಂದಿಗೆ ಮಾಡು. ಹ್ಞೂ ಬೇ, ಆತು, ಎಲ್ಲ ಮಾಡ್ತೇನೆ.
ಆತೀರಿ, ನಾವು ಚಲೋ ನೋಡ್ಕೋತ ತಗೋರಿ, ನೀವು ಚಿಂತೆ ಮಾಡಬೇಡ್ರಿ. ನೋಡ್ರಿ, ಬಂಗಾರ ನೋಡ್ಕೋತೀವಿ.
ಆತ್ರಿ ಪಾಳೆ ಅಂದ್ರ ನೀವು ಚಲೋ ನೋಡ್ಕೋತಾರ ಅನ್ನೋ ನಂಗೆ ನಂಬಿಕೆ ಐತ್ರಿ. ನಿಮ್ಮ ಅಕ್ಕ ನೋಡ್ಕೊಡ್ದನ ಗೊತ್ತಾಕತ್ರಿ. ಆದ್ರೂ ಚಲೋ ನೋಡ್ಕೋರಿ. ನಿಮ್ ನೌಕರಿ ಐತಂತರಿ, ಆಕಿಗೂ ಅಲ್ಲೇ ಏನ್ರ ಕೆಲಸ ಕೊಡಸ್ರಿ, ಮಾಡ್ತಾಳ್ರಿ.
ಬ್ಯಾಡ್ರಿ ಅತ್ತಿ, ಮನ್ಯಾಗಿಂದ ಮಾಡ್ಕೊಂಡು ನಮ್ಮ ಮಗು ನೋಡ್ಕೊಂತಿದ್ರೆ ಸಾಕ್ರಿ, ಅಷ್ಟೇ ಸಾಕ್ರಿ, ನಮ್ಗೆ ಬೇರೆ ಏನು ಬೇಡ್ರಿ. ನೋಡಪ್ಪ ಅಳಿ ಅಂದ್ರೆ ನಿಮ್ಮ ಮಾತು ಮೇಲೆ ನಂಬಿ ನಾವು ಹಿಂದೆ ಮುಂದೆ ನೋಡ್ದೆ ನಮ್ಮ ಮಗಳನ್ನ ಕೊಟ್ಟೇವಿ. ನಾಳೆ ಅಲ್ಲಿ ಅದಾಯ್ತು ಇದಿತ್ತು ಇದಾತು ಅದಾತು ಅಂತ ನನ್ನ ಮಗಳನ್ನ ಕಾಡಕ್ಕೆ ಹೋಗ್ಬೇಡ್ರಿ. ಇಲ್ರಿ ಮಾವಾರ, ನಾವ್ಯಾಕೆ ಕಾಡೋಣ್ರಿ? ನೋಡ್ರಿ, ಬಂಗಾರಂಗೆ ನೋಡ್ಕೋತೀವಿ. ಕಲಾವತಿನ ಇನ್ನೊಂದ್ಸಲ ನಿಮ್ಮ ಮನೆಗೆ ಬಂದಾಗ ಹೇಳ್ತಾಳ ನನ್ನ ಗಂಡನ ಮನೆ ಹೆಂಗಿತ್ತಂತೇಳಿ. ಹಂಗೆ ಆಕಿನ ಖುಷಿಯಾಗಿ ನೋಡ್ಕೋತೀರಿ ಮಾವಾರ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನಮಗೂ ಹೊತ್ತಾಕತ್ರಿ, ಬಸ್ಸಿಂದ ನಿಗ್ರ ಐತ್ರಿ ನಮಗೆ. ಈಗ ಹತ್ತಿದ್ವು ಅಂದ್ರೆ ಬೆಳಿಗ್ಗೆ ಹೋಗಿ ಮುಡ್ತೀರಿ ಮಾವಾರ. ಒಮ್ಮೆ ಎಲ್ಲಾರು ಸೌಡ್ ಸಿಕ್ಕಾಗ ಅಟ್ರು ಕುಟುಂಬ ಸಮೇತ ಬಂದು ಹೋಗ್ರಿ ಮನೆಗೆ.
ಮಗಳ, ಈಗ ಹೋಗಿ ಹೊಳ್ಳಿನ ಬರೋದು ಆಗುದಿಲ್ಲ ನಿಂದ. ಅಲ್ಲೇ ಎಲ್ಲಾರ ಉಡಕಿ ಪಡಕಿ ಇದನ್ ಮಾಡ್ಕೊಯವ. ಏನ್ ಚಿಂತೆ ಮಾಡ್ಬೇಡ್ರಿ, ಅಲ್ಲೆಲ್ಲ ನಮ್ಮೂರ್ ಮಂದಿ ಐತಿ, ನಾವೆಲ್ಲ ಮಾಡ್ತೇವ್ರಿ. ನಮಗೂ ಎಲ್ಲ ಶಾಸ್ತ್ರ ಸಂಪ್ರದಾಯ ಎಲ್ಲ ನೆನಪದಾವ್ರಿ, ಎಲ್ಲ ಮಾಡ್ತೇವ್ ತೋರಿ. ನೀವೇನ್ ಇದನ್ ಮಾಡಕ್ ಹೋಗ್ಬೇಡ್ರಿ. ಆತ್ರಿ ಬೀಗ್ರ, ನಮ್ಮ ಮಗಳ ನಿಮ್ ಕೈಯಾಗ ಒಪ್ಸೆವು. ನಿಮ್ಮ ನಿಮ್ಮ ಮಗಳಂತೆ ಚಲೋ ತಮ್ಗೆ ನೋಡ್ಕೊರಿ. ಏನ ತಪ್ಪ ಒಪ್ಪ ತಿಳಿದ ಮಾಡಿದ ಕ್ಷಮಿಸಿ ಹೊಟ್ಟೆಗೆ ಹಾಕೋರಿ. ಆತ್ ಬಿಡ್ರಿ, ಇನ್ನೇಕಿ ನಿಮ್ಮ ಮನೆ ಮಗಳಲ್ರಿ, ನಮ್ಮ ಮನೆ ಮಗಳಿದ್ದಂಗ ನಮ್ಮ ಮನೆ ಮಗಳ ಗತೆ ನೋಡ್ಕೋತವ್ರಿ, ಚಿಂತೆ ಬಿಡ್ರಿ. ಬರೋಣ್ರಿ ಬೀಗ್ರ, ಹೊತ್ತಾತ್ರಿ. ಯವ್ವ, ಹೋಗಿ ಬರ್ತೇನೆ ಬೇ. ಹೋಗಿ ಬಾ ನನ್ನ ಮಗಳ, ಚಲೋ ತಮ್ಗೆ ಇರುವ. ಯಪ್ಪ, ಹೋಗಿ ಬರ್ತೇನೆಪ್ಪ.
ಹೋಗಿ ಬಾವ, ಚಂದ ನಮ್ಗೆ ಇರುವ, ಅಳಕ್ ಹೋಗ್ಬೇಡ.
ಯಕ್ಕ, ಹೋಗಿ ಬರ್ತೇನೆ. ಇಲ್ಲೇ ಇರ್ತಿ ಅಟ, ಅವನದು ಬಂದ್ ಚಂದಮ್ಗೆ ನೋಡ್ಕೊಂತ ಹೋಗಕ್ಕ. ಏನು ಅಕ್ಕ, ಒಂದ್ ಸೌಡಾರ ಮಾವನ್ ಕರ್ಕೊಂಡು ಊರಿಗೆ ಬಾ. ಹ್ಞೂ ಕಲಾವತಿ, ಬರ್ತೇನೆ. ಅಳಬೇಡ, ಹತ್ಕೊಂತ ಹೋಗ್ಬಾರ್ದವ, ಚಲೋ ಆಗಲ್ಲ. ಹ್ಞೂ ಏನ ತಿಳಿದ ಏನೋ ತಪ್ಪು ಒಪ್ಪು ಮಾಡೀನಿ, ಕ್ಷಮಿಸಿ, ಹೊಟ್ಟೆಗೆ ಹಾಕೋ. ಏನ ಏನ ಒಂದ್ಸಲ ಬಂದ್ ಹೋಗಿ ನಾವು ಅಪ್ಪನ್ ಕರ್ಕೊಂಡೆ.
ಆತವಾ ತಂಗಿ, ಬರ್ತೇನೆ, ಅಳಬೇಡ ಏನ. ಚಲೋ ತಮ್ಗೆ ಹೋಗಿ ಚಂದ ನಮ್ಗೆ ಗಂಡ ಮನೆ ಜೀವನ ಮಾಡಿ ಹೆಸರು ತಗೊಂಬಾವ ತವ್ರ ಮನೆದು.
ಹ್ಞೂ ಏನ.
ಮಾವಾರ, ಅತ್ತಿ, ನಾ ಹೋಗಿ ಬರ್ತೇವ್ರಿ.
ಹೋಗಿ ಬರ್ತಾರೆ ಬೀಗ್ರ.
ಹೋಗಿ ಬರ್ರಿ, ಹೋಗಾತ್ರಿ. ಹೋದ್ಮ್ಯಾಲ್ರಿ ಫೋನ್ ಹತ್ತರಿ.
ಹಾಂ ಆಯ್ತು ರೀ, ಬರ್ತೇರಿ. ಯವ್ವ, ಯಪ್ಪ, ಯಕ್ಕ, ಹೋಗಿ ಬರ್ತೇನೆ.
ಬಾ ಕಲಾವತಿ, ಏನ ಬರ್ತೀನಲ್ಲ.
ಹ್ಞೂನವ್ವ.
ಯವ್ವ, ನಾನು ಹೋಗಿ ಬರ್ತೇನೆ ಬಿ. ಅವ್ರ ಅತ್ ಹೋದ್ ಕೂಡ ಇತ್ ಬಾ ಅಂತಂದ ನನ್ ಗಂಡ. ಯವ್ವ, ಹೋಕ್ಕೇನಿ. ಏನ ಒಂದಿಟ್ ಬಿಟ್ಟು ಬರ್ತೀನ?
ಹ್ಞೂ ನಡಿವ, ಹೋಗಿ ಬಿಟ್ಟು ಬರ್ತಾನೆ ನಿನ್ನ.
ನಾ ಅಲ್ಲಿ ಒಂದ್ ಎರಡು ಅರಿಬಿ ಅದಾವ, ತಗೊಂಡ್ ಬರ್ತಾನೆ ಅಂದ್ರೇನ.
ನೋಡ್ದೇನ ಮಲ್ಲಪ್ಪ, ನೀನು ಹೆಂಡ್ತಿ ಬಂದಿದ್ಲಂದ್ರ ಬೀಗ್ರಿ ಮಾತು ಕೇಳ್ತಿದ್ರನ? ಹಾಂ, ಗುಡಿಯಾಗ ಮದ್ವೆ ಮಾಡಲಿ, ಹಂಗೆ ಮದ್ವೆ ಮಾಡಲಿ, ಮದ್ವೆ ಗದ್ದಲಾಗ ಇರಲಿ, ಅವ್ರಿಗೆ ಆಕಿ ನೆನಪಿರ್ಬೇಕಾಗಿದ್ರೆ ನೆನಪಿಟ್ಕೊಂಡೆ ಕೇಳ್ತಾರ ಅವರು. ನೀನು ನಿನ್ನ ಹೆಂಡ್ತಿನ ಹೆಂಗಾರ ಮಾಡಿ ಕರ್ಕೊಂಬಂದಿದ್ದೆ ಅಂದ್ರೆ ಹೆಂಗೆ ಆಕಿತ್ತು? ಹಾಂ, ಎಂಥ ಚಲೋ ಜೀವನ ಆಕಿತ್ತು. ಈಗ ಆಕಿನೂ ಮದುವೆ ಆಗಿ ಹೋದ್ಲು, ಈಕಿನೂ ಮದುವೆ ಆಗಿ ಹೋಳ. ಈಗ ನೀನು ಹೋಗಿ ಅಲ್ಲಿ ಕುಂತ್ಬಿಟ್ರೆ ನಮ್ಮ ಜೀವನ ಹೆಂಗೆ? ನಮ್ಮನ್ನ ಯಾರು ನೋಡ್ಕೋರ? ನಮ್ಗೆ ಯಾರು ಹೊಟ್ಟಿ ಕೊಳಕೋರ? ಗಂಡ ಮಗ ಅಂತ ನೀನು ಸಾಕಿ ಬೆಳೆಸಿ ದೊಡ್ಡವನು ಮಾಡಿದಕ್ಕೆ ಹೋಗಿ ಹೆಂಡತಿ ಮನ್ಯಾಗ ಕುಂತ್ರ ನಮಗೇನು ಬಂತು ಉಪಯೋಗ ಹೇಳು? ಯಪ್ಪ, ಏನು ಚಿಂತೆ ಮಾಡಬೇಡ ನೀ. ಮುಂಜಾನೆ ಸಂಚಾನ ಅಲ್ಲೇ ಇದ್ರೂ ಬಂದು ಸಂಜೆಗೆ ನೀನು ನೋಡ್ಕೊಂಡು ಹೊಕ್ಕನ, ಏನು ಭಾಳ ದೂರ ಇಲ್ಲ ಅದು. ನೋಡ್ಕೊಂಡು ಹೋಗಿಪ್ಪ. ಹಿರಿ ಜೀವ, ವಯಸ್ಸಾದವರು ಯಾವಾಗ ಏನಾಕತ್ತೋ ಗೊತ್ತಾಗೋದಿಲ್ಲ. ಮನ್ಯಾಗಿರೋದು ಬಿಟ್ಟು ಹೋಗಿ ಹೆಂಡತಿ ಮನ್ಯಾಗ ಇರ್ತೀನಂತಿಲ್ಲ ಹೆಂಗಪ್ಪ? ನಾನಾರ ಏನು ಮಾಡ್ಲಿಪ್ಪ? ಬಾ ಬಾ ನೀ ಎಟ್ಟೇರು ಬರುದಿಲ್ಲ ಅಂದ್ರೆ ಬರುದಿಲ್ಲ ಅಂತ ಅಂದ್ಲು. ಹಿಂಗಾಗಿ ನಾನು ಏನು ಮಾಡಲಿ? ಹಾಂ, ನೀನೇ ಹೇಳು. ಒಟ್ನ್ಯಾಗ ಹೆಂಗಾರ ಮಾಡಿ ನಮ್ಮ ಮನೆ ಮಾನ ಮರ್ಯಾದೆ ತೆಗಿಯಾಕ ನಿಂತಾರೆ. ಏನು ಮಾಡೋದಿನ್ನ? ತೆಗಿಯಾಕತ್ತರಿ, ತಕ್ಕೊಂತ ನಿಂದ್ರದು.
ಅಲ್ಲ, ಆಕಿನೂ ಹೊಕ್ಕಾಳ, ಈಕಿನೂ ಹೊಕ್ಕಾಳ, ನೀನು ಹೋದೆ ಅಂದ್ರ ನಾವು ಒಟ್ಟ ಅನ್ನಲ್ಲ ಮನ್ಯಾಗ. ಹೆಂಗಿರುದ್ಲ ನಾವು? ಹಡದ್ ತಂದೆ ತಾಯಿ ಜೋಪಾನ ಮಾಡಿ ಇಷ್ಟು ದೊಡ್ಡವ್ರನ್ನ ಮಾಡಿರ್ತೇವೆ. ನೀವು ಹಿಂಗ್ ಮಕ್ಕಳು ಗಂಡ್ ಮಕ್ಳು ಬಿಟ್ಟು ಹೋಗ್ಬಿಟ್ರ ನಮ್ಮ ಜೀವನ ಹೆಂಗ?
ಯಪ್ಪ, ಚಿಂತೆ ಮಾಡಬೇಡ್ರಿ. ನಾನು ಒಂದು ಈಟಪ್ಪ ಆ ಮನೆ ಐತಂತ, ಆ ಮನೆ ತೊಗೊಂಡು ಅಂದ್ರೆ ಅದನ್ನ ಹೆಂಗಾರ ಮಾಡಿಯಪ್ಪ ಒಂದು ಎರಡು ತಿಂಗ್ಳದಾಗ ಅದನ್ನು ಹೆಂಗಾರ ಒಂದು ಈಟ್ ಇಲ್ಲಿ ಎಲ್ಲಾರ ಜಾಗ ನೋಡಿರ ಮಾರಿ ಬಂದ್ಬಿಡ್ತಾನೆ, ಮಾರಿ ರೊಕ್ಕ ಇಟ್ಕೊಂಡ್ಬಿಡ್ತಾನೆಪ್ಪ. ಅದಕ್ಕೆಪ್ಪ ಅದಕ್ಕೆ ಮತ್ತೆ ಸುಮ್ಮಾಗತ್ತವ ನಾವು. ನಾವು ಯಾಕೆ ಸುಮ್ಮಾಗೋಣ ಮತ್ತೆ? ನಿನ್ನ ಇಟ್ಟು ದೊಡ್ಡವನು ಮಾಡಿ ಇಷ್ಟು ಜೋಪಾನ ಮಾಡಿ, ಹಾಂ, ಅದು ನನ್ನ ಮಗ ಸದ್ಯಕ್ಕಲ್ಲ, ಈಕಿ ಮಗ ಅಟ್ಟನಿ. ಆದರೂ ಮಾಡಿ ಎಲ್ಲ ಮುಗಾತಿ ಮಾಡಿರು ನೀವು ನನ್ನ ಬಿಟ್ಟು ಹೊಂಟೀರಂದ್ರೆ ನಾ ಸುಮ್ಮಿರ್ತಾನ? ಬಿಡು ಮಗನಲ್ಲ, ಮನೆ ಬರತನೋ ಕಾರಣಕ್ಕೆ ಸುಮ್ಮದನ. ಇಲ್ಲಂದಿರ ಏನು ಮಾಡ್ತಿದ್ನೋ ಏನೋ ನಾ.
ಏನ ನಡಿ, ಚಕ್ರಿ ಕಟ್ಟಿದೇನೇನ?
ಹ್ಞೂ ಮಾ ತಂಗಿ, ಕಟ್ತಾನಿಂದ್ರ. ನೋಡು ನೋಡು, ಮುಕ್ಳಿ ತಿರ್ಗಿಸ್ಕೊಂಡು ಹೆಂಗೆ ಹೊಕ್ಕಾನ. ಒಂದೀಟ ಅಂಜಿಕಿ ಅಳಕ ಅನ್ನೋದು ಏನೂ ಇಲ್ಲ ಇಲ್ಲ.
ಇರ್ಲಿ ಬಿಡ್ರಿ, ನಾವರ ಏನ್ ಮಾಡೋನು? ಹ್ಮ್ ಅಲ್ಲ, ಅವ್ರವ್ರ ದಗದ ಏನೋ ಬೆಳೆಸಿದವು ಮಾಡಿದವು, ದೊಡ್ಡರಾದ್ರು. ಇನ್ನು ಅವ್ರವ್ರ ಪಾಡಿಗೆ ಹೋಗ್ತಾರ, ನಾವರ ಏನ್ ಮಾಡೋನು? ಯವ್ವ ಮಗಳ, ಈಗ ನೀ ಹೆಂಗದಿ? ಗಂಡ ಮನ್ಯಾಗ ಆರಾಮದಿಯಲ್ಲ? ಆರಾಮೇ ಇದ್ರು ಇಲ್ದೇ ಇದ್ರು ಇರೋದಕ್ಕಲೇವ, ಏನ್ ಮಾಡಕ್ಕಾಕತಿ?
ಯಾಕವ್ವ, ಯಾಕೆ ಹಂಗೆ ಹೇಳಾಕತ್ತಿ? ಏನಾತು? ಗಂಡ ಚಲೋದಾನೋ ಇಲ್ಲ? ಚಲೋ ನೋಡ್ಕೋತಾನಲ್ಲ.
ಚಲೋ ನೋಡ್ಕೊಂಡ್ರು ಚಲೋ ನೋಡ್ಕೋದಿದ್ರು ಇರೋದಕ್ಕಲೇಪ. ಯಾಕ್ಲೆ, ಯಾಕೆ ಹಂಗ ಮಾತಾಡ್ತಿ? ಯಾಕೆ, ಏನಾಗೈತಿ? ಏನಾದ್ರು ಬಿಟ್ರು ಏನ್ ಮಾಡ್ದವ? ಯಾರು ಏನ್ ಮಾಡಕ್ಕಾಕತಿ? ಯಾರು ಏನು ಮಾಡಕ್ಕಾಗಲ್ಲ. ಅಯ್ಯಕಿನ ಮಾತಾಡಕತ್ತನು, ಏನೇನೋ ಒಗಟು ಒಗಟಾಗಿ ಮಾತಾಡ ಹೊಂಟಿಯಲ್ಲ. ಮಾತಾಡಿರೇನು ಬಿಟ್ರೇನು, ಜೀವನ ಜೀವನನ ಅಲ್ಲವ.
ಇದೇಗರ ಚಂದ ಇದ್ದಲ್ಲ, ಈಗೇನು ಹುಚ್ಚು ಕಿಚ್ಚು ಹಿಡಿತಾನ ನಿನಗ?
ಹುಚ್ಚ ಹಿಡಿದ್ರೇನೋ ಬಿಟ್ರೇನೋ, ಜೀವನ ಜೀವನನ ಅಲ್ಲವ. ಈಕಿ ಏನೋ ಆತ್ರಿ, ಹುಚ್ಚಿಗೆ ಚಿಡಿತ ನೋಡ್ರಿ. ಒಳಗೆ ಹೋದಾಗ ದೇವ್ಗೆ ಮೆಟ್ತಾನ ನೋಡ್ರಿ. ಹಾ, ಮೂರ್ ಹಾದಿ ಕುಡ್ದಲ್ಲಿ ಹೋದ್ ನಿಂತಲ್ಲೇ ದೇವ್ ಮಠಕ್ಕ. ಅಲ್ಲ, ಹುಚ್ಚಿಗೆ ಮಾತಾಡತ್ತಿಲ್ಲ ಯಾಕೆ? ಏನಾತು ಹೇಳಾಟ. ಚಲೋ ನೋಡ್ಕೋ ಆತಾರ ಇಲ್ಲೋ? ನೋಡ್ಕೋಬೇಕಲ್ಲವ, ನೋಡ್ಕೋತಾರ. ನೋಡ್ಕೋದ ಏನ್ ಮಾಡ್ತಾರ? ನಮ್ಮ ಅಪ್ಪ ಡಾನ, ನಮ್ಮ ಅಣ್ಣ ಡಾನ, ನಮ್ಮ ಅಣ್ಣಗ ನಮ್ಮ ಅಪ್ಪಗ ಹಂಚಿ ನೋಡ್ಕೋತಾರ.
ಏನು ಹೇಳತ್ತೀವ ಶಾಂತವ್ವ?
ಏನಿಲ್ಲ ಏನ ಏನ್ ಹೇಳಿ, ಇವ್ರೇನೇನ ಕೇಳಕತ್ರ ಅದಕ್ಕೆ ಏನೇನೋ ಹೇಳಾಕತ್ನಿ. ನಡಿ, ಎಳೆ ಆಗೈತಿ, ಹೋಗುನ್. ಮತ್ತೆ ಎಳೆ ಆತಂದ್ರ ಅಲ್ಲಿ ಹೊತ್ತಾಕತ್ ಮುಂದೆ ಹೋಗಾಕ.
ಕರೆ ಹೇಳ, ಏನು ಚಲೋ ನೋಡ್ಕೋ ಆತಾನೋ ಇಲ್ಲೋ ನಿನ್ನ ಗಂಡ?
ಎಲ್ಲಿ ಚಲೋ ಏನ, ನನಗೆ ಅಡಿಗೆ ಬರ್ದಕ್ಕ ಈ ಅಡಿಗೆ ಮಾಡು, ಆ ಅಡಿಗೆ ಮಾಡು, ಹೊಲಕ್ಕೆ ಬಾ ಎಲ್ಲ ಹೇಳತ್ತಾರ. ನಾ ಏನ್ ಮಾಡ್ಲೇನ?
ಐ ಮಗಳ, ಮತ್ತೆ ಕೊಟ್ಟೆವು ಅಂದ್ಮೇಲೆ ಹೊಲಕ್ಕೆ ಹೋಗಬೇಕಾ, ಮನ್ಯಾಗ ಅಡ್ಗೆ ಮಾಡಬೇಕಾ. ಮತ್ತೆ ಮಾಡಲ್ಲ ಅಂದ್ರೆ ಹೆಂಗ?
ಯಪ್ಪ, ನನಗೆ ಇಲ್ಲಿ ಮಾಡಿ ಗೊತ್ತಿಲ್ಲ, ಮತ್ತು ಗೊತ್ತಿಲ್ಲ. ನನಗೆ ಹೊಲಕ್ಕೆ ಹೋಗು ಮಾಡು ಅಂದ್ರೆ ಹೆಂಗ?
ಇಷ್ಟನಾ? ನಾ ಏನೋ ಅನ್ಕೊಂಡಿನಿ. ಯಾಕ ನಿಮ್ಮ ವೈನಿ ಹೋಗೋದಿಲ್ಲ ಇಲ್ಲ? ಹ್ಞೂ, ಈಗ ನಾಳೆ ಹೋದ್ಮೇಲೆ ಕಲಾವತಿನೂ ಹೋಗಬೇಕಾ, ಎಲ್ಲಾರು ಮಾಡಬೇಕಾ. ಹೆಣ್ಣು ಅಂದ್ಮೇಲೆ ಮಾಡ್ದೆ ಹೆಂಗ? ಗಂಡ ಮನೆ ಮಾಡೇ ಬಾಳೆ ಮಾಡ್ಬೇಕ.